ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ದಿನ ನಾವೇನ್ ಮಾಡೋಣ, 10ನೇ unit higher education ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಬರ್ತಕ್ಕಂತಹ ಮೊದಲನೇದು ಚಾಪ್ಟರ್ ಅಂತಂದ್ರೆ ಪ್ರಾಚೀನ ಭಾರತದಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ ಮತ್ತು ಶಿಕ್ಷಣ ಸಂಸ್ಥೆಗಳು ಅಂತ ಬರ್ತಾವ. ಅದ್ರಲ್ಲಿ ನಾವೇನ್ ನೋಡೋಣ ಇವತ್ತು, ಪ್ರಾಚೀನ ಭಾರತದಲ್ಲಿ ಉನ್ನತ ಶಿಕ್ಷಣ ಅದ್ರ ಬಗ್ಗೆ ನಾವ್ ಇವತ್ತು ಡೀಟೇಲ್ ಆಗಿ ನೋಡೋಣ. ಎಲ್ಲರಿಗೂ ನಮಸ್ಕಾರ, Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಯಾರಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅನ್ಸುತ್ತಂದ್ರೆ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ನಾನು ಈಗಾಗಲೇ ಎಲ್ಲಾನು 2013ರಿಂದ 2020ರವರೆಗೆ 21ರವರೆಗೆ ನಾನು ಪ್ರಶ್ನೆ ಪತ್ರಿಕೆಗಳನ್ನ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನ ನೋಡಬಹುದು. ಸ್ಟಾರ್ಟ್ ಮಾಡೋಣ ಈಗ. ಪ್ರಾಚೀನ ಭಾರತದಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು, ಆ ಉನ್ನತ ಶಿಕ್ಷಣ ವ್ಯವಸ್ಥೆ ಈಗ ಪ್ರಸ್ತುತ ಆಧುನಿಕ ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಹೇಗೆಲ್ಲ ನಾಂದಿ ಹಾಡ್ತು, ಹೇಗೆಲ್ಲ ವಿದ್ವಾಂಸರು ತತ್ವಜ್ಞಾನಿಗಳು ಬೆಳೆದ್ರು, ಹೇಗೆಲ್ಲ ಭಾರತದ ಇತಿಹಾಸದ ಭವ್ಯ ಪರಂಪರೆಯನ್ನ ಅವರು ಆಕಾಶಕ್ಕೆತ್ತರಕ್ಕೆ ಕೊಂಡೊಯ್ದ್ರು, ಜಗತ್ತಿನ ಭಾರತದ ಸಂಸ್ಕೃತಿಯನ್ನ ಪರಂಪರೆಯನ್ನ ಇತಿಹಾಸವನ್ನ ಜಗತ್ತಿನ ಮೂಲೆ ಮೂಲೆವರೆಗೂ ತಲುಪಕ್ಕೆ ಸಾಧ್ಯ ಆಗಿತ್ತು ಅಂತಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗಿತ್ತು. ಪ್ರಾಚೀನ ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆ ಹೆಂಗಿತ್ತು ಅಂತ ನಾವು ಒಂದೊಂದಾಗಿ ನೋಡೋಣ. ಮೊದಲೇದ್ದು ಪ್ರಾಚೀನ ಕಾಲದಲ್ಲಿ ಶಿಕ್ಷಣ. ಭಾರತದಲ್ಲಿ ಶಿಕ್ಷಣದ ಇತಿಹಾಸವನ್ನ ನಾವು ಪ್ರಾಚೀನ ಕಾಲದಿಂದಲೂ ಕೂಡ ನಾವು ಗುರುತಿಸಬಹುದು. ಪ್ರಾಚೀನ ಭಾರತದಲ್ಲಿ ಶಿಕ್ಷಣವು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಧಾರ್ಮಿಕ ತರಬೇತಿ ಮತ್ತು ಸಾಂಪ್ರದಾಯಿಕ ಜ್ಞಾನದ ಅಂಶಗಳೊಂದಿಗೆ ಇದು ಪ್ರಾರಂಭವಾಯಿತು. ಅಂತಂದ್ರೆ ಆಧುನಿಕ ಪ್ರಾಚೀನ ಭಾರತದಲ್ಲಿ ಶಿಕ್ಷಣ ಹೆಂಗೆ ಆರಂಭವಾಯಿತು ಅಂತಂದ್ರೆ ಭಾರತದಲ್ಲಿ ಕ್ರಿಸ್ತಶಕ 3ನೇ ಶತಮಾನದಲ್ಲಿನೇ ಇದನ್ನ ಆರಂಭವಾಯಿತು. ಹೇಗೆ ಆರಂಭವಾಯಿತು ಅಂತಂದ್ರೆ ಧಾರ್ಮಿಕ ತರಬೇತಿಗಳನ್ನ ನೀಡುವುದರ ಮುಖಾಂತರ ಸಾಂಪ್ರದಾಯಿಕ ಜ್ಞಾನದ ಅಂಶಗಳೊಂದಿಗೆ ಇದು ಪ್ರಾರಂಭವಾಯಿತು. ನೆಕ್ಸ್ಟ್ ನೋಡೋಣ. ಪ್ರಾಚೀನ ಭಾರತದಲ್ಲಿ ಗುರುಕುಲ ವ್ಯವಸ್ಥೆಯ ಶಿಕ್ಷಣದ ಒಂದು ಮಹತ್ವದ ರೂಪವಾಗಿತ್ತು. ಅಂತಂದ್ರೆ ಪ್ರಾಚೀನ ಭಾರತದಲ್ಲಿ ಗುರುಕುಲ ಸಿಸ್ಟಮ್ ಎಜುಕೇಶನ್ ಇತ್ತು. ಇದು ವಸತಿ ಮಾದರಿಯನ್ನ ಅನುಸರಿಸಿತು. ಅಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಾಸಿಸುತ್ತಿದ್ದರು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಧರ್ಮ ಮತ್ತು ತತ್ವಶಾಸ್ತ್ರದಲ್ಲಿ ಜ್ಞಾನವನ್ನ ಪಡೆಯುತ್ತಿದ್ರು. ಇಲ್ಲಿ ವಸತಿ ಮಾದರಿ ಇತ್ತು ಅಂತಂದ್ರೆ ಆಗಿನ ಕಾಲದಾಗೆ ಅವರು ವಸತಿ ಶಿಕ್ಷಣಕ್ಕೆ ಅವರು ಪ್ರೋತ್ಸಾಹವನ್ನ ಪ್ರೇರಣೆಯನ್ನ ನೀಡಿದ್ರು. ಗುರುಕುಲ ಸಿಸ್ಟಮ್ ನೊಳಗೆ ಏನಿತ್ತು, ವಸತಿಯನ್ನ ವ್ಯವಸ್ಥೆ ಇತ್ತು. ಅಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಾಸಿಸ್ತಿದ್ರು. ಅಂತಂದ್ರೆ ಶಿಕ್ಷಕರು ಹೇಳ್ದಂಗ ವಿದ್ಯಾರ್ಥಿಗಳು ಕೇಳ್ತಕ್ಕಂತಹ ಪದ್ಧತಿಯಲ್ಲಿ ಗುರುಕುಲ ಸಿಸ್ಟಮ್ ಒಳಗಿತ್ತು. ಅಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಮತ್ತು ಧರ್ಮ ಮತ್ತು ತತ್ವಶಾಸ್ತ್ರದಲ್ಲಿ ಜ್ಞಾನವನ್ನ ಪಡೆಯುತ್ತಿದ್ರು. ಅಂತಂದ್ರೆ ಇಲ್ಲಿ ಜಾಸ್ತಿ ನಾವ್ ಅಗಳನೆ ನೋಡಿದ್ವಿ, ಧಾರ್ಮಿಕ ತರಬೇತಿಗಳನ್ನ ನೀಡ್ತಾ ಇದ್ರು ಅವರು, ಸಾಂಸ್ಕೃತಿಕ ಸಾಂಪ್ರದಾಯಿಕವಾಗಿರ್ತಕ್ಕಂತಹ ವಿಶೇಷ ಜ್ಞಾನವನ್ನ ಅವರು ನೀಡ್ತಾ ಇದ್ರು. ನೆಕ್ಸ್ಟ್, ಈ ಅವಧಿಯಲ್ಲಿ ಶಿಕ್ಷಣದ ಅಡಿಪಾಯವು ವೈದಿಕ ಸಾಹಿತ್ಯವಾಗಿತ್ತು. ಇದು ಭಾರತೀಯ ಜೀವನದ ಅತ್ಯಗತ್ಯ ಭಾಗವಾಗಿತ್ತು. ಶಿಕ್ಷಕರು ಮತ್ತು ಗುರುಗಳು ವೈದಿಕ ಗ್ರಂಥಗಳ ಆಧಾರದ ಮೇಲೆ ಜ್ಞಾನವನ್ನ ನೀಡ್ತಿದ್ರು. ಅಂತಂದ್ರೆ ಇಲ್ಲಿ ವೈದಿಕ ಸಾಹಿತ್ಯ ಒಂದು ಪ್ರಮುಖವಾದಂತಾಗಿತ್ತು. ಇಲ್ಲಿ ಗುರುಗಳೇನ್ ಮಾಡ್ತಿದ್ರು, ವೈದಿಕ ಗ್ರಂಥಗಳ ಆಧಾರದ ಮೇಲೆ ಅವರು ಜ್ಞಾನವನ್ನ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ರು. ನೆಕ್ಸ್ಟ್, ಶಿಕ್ಷಣವನ್ನ ಪ್ರಾಥಮಿಕವಾಗಿ ಮೌಖಿಕ ಸಂಪ್ರದಾಯಗಳನ್ನ ಬಳಸಿಕೊಂಡು ಸಂಸ್ಕೃತದಲ್ಲಿ ನೀಡಲಾಗುತ್ತಿತ್ತು. ಅವರು ಶಿಕ್ಷಣವನ್ನ ಹೇಗೆ ನೀಡ್ತಾ ಇದ್ರು ಅಂತಂದ್ರೆ ಪ್ರಾಥಮಿಕವಾಗಿ ಮೌಖಿಕ ಸಂಪ್ರದಾಯಗಳನ್ನ ಬಳಸಿಕೊಂಡು, ಅಂತಂದ್ರೆ ಮಾತಿನ ಮುಖಾಂತರವಾಗಿ ಅವರು ಸಂಸ್ಕೃತದಲ್ಲಿ ನೀಡ್ತಿದ್ರು. ಇಲ್ಲಿ ನೋಡ್ರಿ, ಹಿಂದೇನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನಾಗ ತೆಗೆದು ಹೋದ್ ನೋಡಿದಾಗ ಅಲ್ಲಿ ಇದು ಬಂದೈತ್ ನೋಡ್ರಿ. ಪ್ರೀವಿಯಸ್ ಇಯರ್ ಅದು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದ್ ನೋಡಿದಾಗ ಕ್ವಶನ್ ಹೆಂಗ್ ಕೇಳಿದಾರ ಅಂತಂದ್ರ, ಪ್ರಾಚೀನ ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆಯು ಯಾವ ಭಾಷೆ ಮುಖಾಂತರ ನಡೀತಿತ್ತು ಅಂತ ಇದನ್ನ ಈಗಾಗ್ಲೇ ಕೇಳಿದಾರೆ ನೋಡಿ ಫ್ರೆಂಡ್ಸ್. ಇದು ಮೋಸ್ಟ್ ಇಂಪಾರ್ಟೆಂಟ್, ಇದು ನೋಟ್ ಮಾಡ್ಕೋರಿ. ಯಾವ ಭಾಷೆಯಲ್ಲಿ ಅವರು ಶಿಕ್ಷಣವನ್ನ ನೀಡ್ತಾ ಇದ್ರು ವಿದ್ಯಾರ್ಥಿಗಳಂತಂದ್ರೆ ಸಂಸ್ಕೃತದಲ್ಲಿ ನೀಡ್ತಾ ಇದ್ರು. ಅದು ಮೌಖಿಕ ಸಂಪ್ರದಾಯ ಮುಖಾಂತರ ನೀಡ್ತಿದ್ರು. ಅಲ್ಲಿ ವಿದ್ಯಾರ್ಥಿಗಳು ಶ್ರುತಿ ಅಂತಂದ್ರೆ ಕೇಳುವುದು ಮತ್ತು ಕಂಠಪಾಠ ಮಾಡುವುದರ ಮುಖಾಂತರ, ಸ್ಮೃತಿ ಕಂಠಪಾಠ ಮಾಡುವುದ್ರ ಮುಖಾಂತರ ಅವರು ಕಲಿತಿದ್ರು. ನೆಕ್ಸ್ಟ್, ಗುರುಕುಲಗಳು ಕಲಿಕೆಗೆ ಪ್ರಮುಖ ಸಂಸ್ಥೆಗಳಾಗಿದ್ದವು. ಹೆಚ್ಚಾಗಿ ಅಲ್ಲಿ ಪುರುಷ ವಿದ್ಯಾರ್ಥಿಗಳಿಗೆ ಹೆಚ್ಚಾಗಿ ಅಲ್ಲಿ ಅವಕಾಶ ಕಲ್ಪಿಸ್ತಾ ಇದ್ರು. ಆದಾಗೂ ಕೂಡ ಅಲ್ಲಿ ಹುಡುಗಿಯರು ಕೂಡ ಅಲ್ಲಿ ಶಿಕ್ಷಣವನ್ನ ಪಡೆದಂತ ಉದಾಹರಣೆಗಳು ಕೂಡ ನಮ್ಗೆ ಸಿಗ್ತಾವ. ಅಲ್ಲಿ ಗುರುಕುಲ ಸಿಸ್ಟಮ್ ಅಲ್ದೇನು ಕೂಡ ಪರಿಷತ್ತು ಅಂತಂದ್ರೆ ಪರಿಷತ್ತು ಅಕಾಡೆಮಿಗಳು ಅಂತ ಕರೀತಾರೆ. ವಿಹಾರಗಳು ಅಂದ್ರೆ ಬೌದ್ಧ ವಿಹಾರಗಳು, ಬೌದ್ಧ ಸಮ್ಮೇಳನಗಳು, ಧಾರ್ಮಿಕ ಸಮ್ಮೇಳನಗಳು, ಇಂಥದಲ್ಲಿ ಏನ್ ಮಾಡ್ತಿದ್ರು, ಉನ್ನತ ಶಿಕ್ಷಣಕ್ಕಾಗಿ ಅವರು ಸಂಸ್ಥೆಗಳಾಗಿ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ರು. ಇದನ್ನು ಕೂಡ ಎಕ್ಸಾಮ್ಗಳಲ್ಲಿ ಕೇಳಿದಾರೆ ನೋಡಿ ಫ್ರೆಂಡ್ಸ್. ಹೇಗೆ ಅಂತಂದ್ರೆ ಯಾವ್ಯಾವ ಸಿಸ್ಟಮ್ ನೊಳಗ ಅವರು ಎಜುಕೇಶನ್ ಅನ್ನ ನೀಡ್ತಾ ಇದ್ರು, ಹೇಗೆ ಎಜುಕೇಶನ್ ಅನ್ನ ಪಡಿತಾ ಇದ್ರು ಅಂತಂದ್ರೆ ಪರಿಷತ್ತುಗಳ ಮುಖಾಂತರ, ವಿಹಾರಗಳು ಅಂತಂದ್ರೆ ಬೌದ್ಧ ವಿಹಾರಗಳ ಮುಖಾಂತರ, ಧಾರ್ಮಿಕ ಸಮ್ಮೇಳನ ಮುಖಾಂತರ, ಗುರುಕುಲಗಳ ಮುಖಾಂತರ ವಿದ್ಯಾರ್ಥಿಗಳು ಅವ್ರು ಏನ್ ಮಾಡ್ತಿದ್ರು, ಶಿಕ್ಷಣವನ್ನ ಪಡಿತಾ ಇದ್ರು. ನೆಕ್ಸ್ಟ್ ನೋಡೋಣ ನಾವು ಪ್ರಾಚೀನ ಕಾಲದಲ್ಲಿ ಶಿಕ್ಷಣದ ಉದ್ದೇಶ. ಶಿಕ್ಷಣದ ಉದ್ದೇಶ ಇತ್ತು ಅಂತಂದ್ರೆ ಮೊದಲನೇದಾಗಿ ನೋಡೋಣ, ಆಧ್ಯಾತ್ಮಿಕತೆ ಮತ್ತು ಸದಾಚಾರವನ್ನ ತುಂಬುವುದು. ಆಧ್ಯಾತ್ಮಿಕತೆ ಮತ್ತು ಸದಾಚಾರವನ್ನ ತುಂಬುವುದು ಅಂತಂದ್ರೆ ಆಧ್ಯಾತ್ಮಿಕ ವಿಷಯಗಳ ಕುರಿತು ವಿದ್ಯಾರ್ಥಿಗಳಿಗೆ ಆಳವಾದ ಜ್ಞಾನವನ್ನ ನೀಡ್ತಾ ಇದ್ರು. ಅದ್ರ ಜೊತೆಗೆ ಏನ್ ಮಾಡ್ತಿದ್ರು, ಒಳ್ಳೆ ವಿಚಾರಗಳು, ಸದಾಚಾರಗಳು, ಒಳ್ಳೆ ವಿಚಾರಗಳ ಬಗ್ಗೆ ಅವರಿಗೆ ತಿಳುವಳಿಕೆ ನೀಡ್ತಕ್ಕಂಥದ್ದು ಶಿಕ್ಷಣದ ಮೊದಲ ಉದ್ದೇಶವಾಗಿತ್ತು. ಎರಡನೇದ್ ನೋಡೋದಾದ್ರೆ ಬಲವಾದ ನೈತಿಕ ಗುಣವನ್ನ ಬೆಳೆಸೋದು ಅಂತಂದ್ರೆ ನೈತಿಕತೆಯನ್ನ ಬೆಳೆಸೋದು, ಗುರು ಹಿರಿಯರಿಗೆ ಅವರಿಗೆ.
ನಮಿಸುವುದು, ಗೌರವ ಕೊಡೋದು, ಗುರು ಹಿರಿಯರ ಮಾತುಗಳನ್ನ ಕೇಳ್ತಕ್ಕಂಥದ್ದು, ನೈತಿಕ ಗುಣಗಳನ್ನ ಅವರು ಬೆಳೆಸ್ತಾ ಇದ್ರು. ನೆಕ್ಸ್ಟ್, ಪ್ರಾಚೀನ ಸಂಸ್ಕೃತಿ ಸಂಪ್ರದಾಯಗಳನ್ನ ಸಂರಕ್ಷಿಸುವುದು ಮತ್ತು ಉತ್ತೇಜಿಸುವುದು ಪ್ರಾಚೀನ ಭಾರತ ಶಿಕ್ಷಣದ ಉದ್ದೇಶಗಳಲ್ಲಿ ಇದು ಕೂಡ ಒಂದು. ಅಂದ್ರೆ ಪ್ರಾಚೀನ ಸಾಂಸ್ಕೃತಿಕ ಸಂಪ್ರದಾಯಗಳನ್ನ ಅವ್ರೇನ್ ಮಾಡ್ತಿದ್ರು, ಸಂರಕ್ಷಿಸುವುದೊಂದು ಮಹತ್ತರವಾದಂತಹ ಉದ್ದೇಶಗಳನ್ನ ಹೊಂದಿದ್ರು ಮತ್ತು ಅದನ್ನ ಸಂಸ್ಕೃತಿಯನ್ನ ಪರಂಪರೆಯನ್ನ ಬೆಳೆಸ್ತಕ್ಕಂತಹ ಮತ್ತು ಎತ್ತರ ಮಟ್ಟಕ್ಕೆ ಒಯ್ತಕ್ಕಂತಹ ಗುರಿಯನ್ನ ಅವರು ಹೊಂದಿದ್ರು. ನೆಕ್ಸ್ಟ್, ಸಾಮಾಜಿಕ ಮತ್ತು ನಾಗರಿಕ ಜವಾಬ್ದಾರಿಯನ್ನ ಉತ್ತೇಜಿಸುವುದು. ಸಾಮಾಜಿಕವಾಗಿ ಮತ್ತು ನಾಗರಿಕರಲ್ಲಿ ಜನರಲ್ಲಿ ಜವಾಬ್ದಾರಿಯನ್ನ ಅವರು ಉತ್ತೇಜಿಸ್ತಕ್ಕಂತಹ ಶೈಕ್ಷಣಿಕ ಜವಾಬ್ದಾರಿಯನ್ನ ಅವರು ಹೊಂದಿದ್ರು. ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನ ಹೆಚ್ಚಿಸುವುದು. ಅಂತಂದ್ರೆ ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕ, ಇದು ಈಗಿನ ಕಾಲದಲ್ಲಿ ಕೂಡ ಅಲ್ಲದೆ ಪ್ರಾಚೀನ ಕಾಲದಲ್ಲೇ ಕೂಡ ಅವ್ರು ಏನ್ ಮಾಡ್ತಿದ್ರು, ಆಗಿನ ಕಾಲದ ಜನರೇ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಸಾಮರ್ಥ್ಯಗಳನ್ನ ಹೆಚ್ಚಿಸ್ತಕ್ಕಂತ ಉದ್ದೇಶಗಳನ್ನ ಅವ್ರ ಶಿಕ್ಷಣದಲ್ಲಿ ಅವರು ಹೊಂದಿದ್ರು. ಅಂತಂದ್ರೆ ಮನುಷ್ಯ ದೈಹಿಕವಾಗಿ ಸದೃಢವಾದಾಗ ಮಾತ್ರ ಬೌದ್ಧಿಕವಾಗಿ ವಿಚಾರಗಳನ್ನ ಮಾಡ್ಲಿಕ್ಕೆ ಸಾಧ್ಯ, ಬೌದ್ಧಿಕವಾಗಿ ಜ್ಞಾನವನ್ನ ಪಡಿಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಮಾನಸಿಕವಾಗಿನೂ ಕೂಡ ಮನುಷ್ಯ ಸದೃಢವಾಗ್ಬೇಕು ಅಂತಂದ್ರೆ ದೈಹಿಕವಾಗಿ ಅವನು ಫಿಟ್ ಇರ್ಬೇಕು. ಸೊ ಹಾಗಾಗಿ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಬೌದ್ಧಿಕವಾಗಿ ಅವನು ಸಾಮರ್ಥ್ಯಗಳನ್ನ ಪಡೆದ್ರೆ ಅವನು ಶಕ್ತಿಶಾಲಿಯಾದಂತಹ ವಿದ್ಯಾರ್ಥಿ ಆಗ್ಲಿಕ್ಕೆ, ಭವಿಷ್ಯತ್ತಿನಲ್ಲಿ ಉನ್ನತವಾದಂತಹ ವ್ಯಕ್ತಿ ಆಗ್ಲಿಕ್ಕೆ ಸಹಾಯಕ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರು ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕ ಸಾಮರ್ಥ್ಯವನ್ನ ಹೆಚ್ಚಿಸುವಂತಹ ಗುರಿಯನ್ನ ಅವರು ಹೊಂದಿದ್ರು. ನೆಕ್ಸ್ಟ್ ನೋಡೋದಾದ್ರೆ ನಿಷ್ಠೆ ಮತ್ತು ನೈತಿಕ ನಡವಳಿಕೆಯನ್ನ ಬೆಳೆಸುವುದು. ಇದು ಮೋಸ್ಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಯಾಕಂತಂದ್ರೆ ಈಗಿನ ವಿದ್ಯಾರ್ಥಿಗಳಲ್ಲಿ ಹುಡುಕೋದಾದ್ರೆ ನಿಷ್ಠೆ ಅನ್ನೋದು ಅಂತಂದ್ರೆ ಪ್ರಾಮಾಣಿಕತೆ ಅನ್ನೋದೇ ಅಲ್ಲಿ ಅವರಲ್ಲಿ ಉಳಿದು ಹೋಗಿಲ್ಲ. ಬರೀ ಸುಲಿಗೆ ಮಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು ಇದೇ ಈಗಿನ ವ್ಯವಸ್ಥೆಯಲ್ಲಿ ತುಂಬ ಹೋಗ್ಬಿಟ್ಟೈತಿ. ಸೊ ಹಾಗಾಗಿ ಗುರುಗಳಾದವರು ಮೊದಲು ಅದನ್ನ ಕಲಿಸ್ತಕ್ಕಂಥ ವ್ಯವಸ್ಥೆಯನ್ನ ಅವರು ಮಾಡ್ತಾ ಇದ್ರು. ನಿಷ್ಠೆ, ಪ್ರಾಮಾಣಿಕತೆ, ನೈತಿಕ ನಡವಳಿಕೆ, ಆಚಾರ ವಿಚಾರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತಕ್ಕಂತ ಶಿಕ್ಷಣವನ್ನ ಅವರು ನೀಡ್ತಕ್ಕಂಥ ಉದ್ದೇಶವನ್ನ ಹೊಂದಿದ್ರು. ನೆಕ್ಸ್ಟ್ ನೋಡೋಣ ಪರೀಕ್ಷೆ ಮತ್ತು ಶೀರ್ಷಿಕೆಗಳು. ಅಂತಂದ್ರೆ ಅವರು ಪರೀಕ್ಷೆಯನ್ನ ಪ್ರಾಚೀನ ಭಾರತದಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಪರೀಕ್ಷೆಯನ್ನ ನಡೆಸ್ತಾ ಇದ್ರು, ಈಗ ನಮ್ಮಲ್ಲಿ ಹೆಂಗ್ ಪರೀಕ್ಷೆಗಳು ನಡೆಸ್ತಾರ ಅಂತಂದ್ರ, ಈಗ ವಾರ್ಷಿಕವಾಗಿ ಒಂದು ವರ್ಷದ ಅಕಾಡೆಮಿಕ್ ಇಯರ್ ಐತಿ ಅಂತಂದ್ರ 6 ತಿಂಗಳಿಗೆ ಅಂತ ಡಿವೈಡ್ ಮಾಡ್ತಿದ್ರು. ಡಿಗ್ರಿಗಳಿಗೆ ಹೋದ್ರ 6 ತಿಂಗಳಂತ ನೋಡಿದ್ರೆ, ಈಗ ನಾವು 10ನೇ ಕ್ಲಾಸ್ PUC ನೋಡ್ತಾ ಹೋದ್ರೆ ಅಲ್ಲಿ ಸೆಮೆಸ್ಟರ್ ವೈಸ್ ಇರ್ತೈತಲ್ಲ, ಸೆಮೆಸ್ಟರ್ ವೈಸ್ ಪರೀಕ್ಷೆಯನ್ನ ನಡೆಸ್ಕಿಸಿಂದ್ರ ಪರೀಕ್ಷೆ ಒಳಗ ಉತ್ತಮ ಅಂಕಗಳನ್ನ ಯಾರು ಪಡ್ಕೊಂಡಿರ್ತಾರ ಅದ್ರ ಆಧಾರದ ಮೇಲೆ ವಿದ್ಯಾರ್ಥಿಗಳು ಶಾಣೆ ಅದಾರ ಅಂತ ಹೇಳ್ಕೆ ಹೇಳ್ತಿದ್ರು. ಮತ್ತ ಅದ್ರ ಹೊರತಾಗಿನೂ ಶೈಕ್ಷಣಿಕ ಸಂಸ್ಥೆಗಳು ಕೂಡ ವಿದ್ಯಾರ್ಥಿಗಳ ಅಂಕಗಳ ಆಧಾರದ ಮೇಲೆ ಹೆಚ್ಚು ಆಕರ್ಷಣೆ, ಹೆಚ್ಚು ಏನಂತಾರ ಬಲಶಾಲಿ ಅಂತ ಹೇಳಿಕೆ ತೋರಿಸ್ಕೊಳ್ಳೋದು ಒಂದು ವ್ಯವಸ್ಥೆ ಈ ಸದ ಪ್ರಸ್ತುತ ದಿನಮಾನಗಳಲ್ಲಿ ಐತಿ. ಹೆಚ್ಚು ಏನು ನೈತಿಕ ಶಿಕ್ಷಣಗಳನ್ನ ನೀಡ್ತಾ ಇಲ್ಲ, ನೈತಿಕ ಮೌಲ್ಯಗಳನ್ನ ನೀಡ್ತಾ ಇಲ್ಲ. ಗುರು ಹಿರಿಯರಿಗೆ ಕಿರಿಯರಿಗೆ ಹೇಗೆ ಗೌರವ ಕೊಡ್ಬೇಕು ಅನ್ನೋದನ್ನ ಇವತ್ತಿನ ಶಿಕ್ಷಣದಲ್ಲಿ ಎಲ್ಲೋ ಅದು ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾ ಇದೆ. ಆದ್ರೆ ಹಿಂದಿನ ಕಾಲದಲ್ಲಿ ಹಂಗಿರ್ಲಿಲ್ಲ. ನೈತಿಕ ಶಿಕ್ಷಣಗಳನ್ನ, ಸಂಸ್ಕೃತಿಯನ್ನ, ಸಂಪ್ರದಾಯನ, ಧಾರ್ಮಿಕ ಆಧ್ಯಾತ್ಮಿಕೆಯನ್ನ, ಒಳ್ಳೆಯ ನಡತೆಯನ್ನ, ಆಚಾರ ವಿಚಾರಗಳನ್ನ ಅವರು ಹೇಳ್ಕೊಡ್ತಾ ಇದ್ರು. ನಮ್ಮಲ್ಲಿ ವಾರ್ಷಿಕವಾಗಿ ಎಕ್ಸಾಮ್ ಅನ್ನ ಹೆಂಗ್ ನಡ್ಸ್ಕಿಶಿಂದ್ರ ವಿದ್ಯಾರ್ಥಿಯ ಜ್ಞಾನವನ್ನ ಹೆಂಗ್ ಅಳಿತಾ ಇದ್ರಲ್ಲ, ಆದ್ರೆ ಹಿಂದಿನ ಕಾಲದಲ್ಲಿ ಅಂತಂದ್ರೆ ಆಧುನಿಕ ಭಾರತದಲ್ಲಿ ಹಂಗಿರ್ಲಿಲ್ಲ. ಪರೀಕ್ಷೆಯನ್ನ ಅವ್ರು ಹೆಂಗ್ ನಡೆಸಿದ್ರು ಅಂತಂದ್ರೆ ಮೌಖಿಕ ಪರೀಕ್ಷೆಯನ್ನ ನಡೆಸ್ತಿದ್ರು. ಅಂತಂದ್ರೆ ಮೌಖಿಕವಾಗಿ ಪರೀಕ್ಷೆಗಳನ್ನ ನಡೆಸ್ತಿದ್ರು. ಅಂತಂದ್ರೆ ಪ್ರಶ್ನೆಗಳನ್ನ ಕೇಳುವುದರ ಮುಖಾಂತರ ವಿದ್ಯಾರ್ಥಿಗಳಿಂದ ಉತ್ತರವನ್ನ ಪಡೆಯುವುದರ ಮುಖಾಂತರ ಅವರು ಪರೀಕ್ಷೆಗಳನ್ನ ನಡೆಸ್ತಾ ಇದ್ರು. ನೆಕ್ಸ್ಟ್, ಶಿಷ್ಯನ ಜ್ಞಾನ ಮತ್ತು ತಿಳುವಳಿಕೆಯನ್ನ ನಿರ್ಣಯಿಸುವ ಅಂತಂದ್ರೆ ಶಿಷ್ಯನ ಜ್ಞಾನ ತಿಳುವಳಿಕೆಯನ್ನ ನಿರ್ಣಯಿಸುವ ಗುರುಗಳು ಮೌಖಿಕವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅಂತಂದ್ರೆ ಇಲ್ಲಿ ಶಿಷ್ಯನ ಜ್ಞಾನ ಮತ್ತು ತಿಳುವಳಿಕೆ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ಬೋಧನೆಯನ್ನ ಅವರಿಗೆ ತಟ್ಟಿದೆ ಅಂತ ಹೇಳಿಕೆ ಪರೀಕ್ಷೆ ಮಾಡ್ಲಿಕ್ಕೆ ಏನ್ ಮಾಡ್ತಾ ಇದ್ರು ಅವರು ಮೌಖಿಕವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ನೆಕ್ಸ್ಟ್, ವಿದ್ಯಾರ್ಥಿಗಳಿಗೆ ಔಪಚಾರಿಕ ಪ್ರಮಾಣ ಪತ್ರಗಳನ್ನ ಅಲ್ಲಿ ನೀಡ್ಲಾಗ್ತಿರ್ಲಿಲ್ಲ. ಅವರು ಸಾಮರ್ಥ್ಯ ಮತ್ತು ಜ್ಞಾನ ಅವರ ಅರ್ಹತೆಯಾಗಿತ್ತು. ಅಂದ್ರೆ ಅವರು ಪರ್ಸೆಂಟೇಜ್ ಮುಖಾಂತರ ಅವರು ಸರ್ಟಿಫಿಕೇಟ್ ಅನ್ನು ಅವ್ರು ಕೊಡ್ತಿರ್ಲಿಲ್ಲ. ಅವ್ರ ಸಾಮರ್ಥ್ಯ, ಅವ್ರು ಪಡ್ತಕ್ಕಂತಹ ಜ್ಞಾನನೇ ಅದು ಒಂದು ಅರ್ಹತೆ ಆಗಿತ್ತು. ನೆಕ್ಸ್ಟ್, ವಿದ್ಯಾರ್ಥಿಗಳ ಅಧ್ಯಯನದ ಅವಧಿ ಮತ್ತು ಅವರ ಕರಗತ ಮಾಡಿಕೊಂಡ ವೇದಗಳ ಸಂಖ್ಯೆ ಆಧಾರದ ಮೇಲೆ ಅವರಿಗೆ ಕೆಲವೊಂದು ಬಿರುದುಗಳನ್ನ ನೀಡ್ತಾ ಇದ್ರು. ನಿಮಿಷ. ಅಂತಂದ್ರೆ ವಿದ್ಯಾರ್ಥಿಗಳು ಅಧ್ಯಯನ ಮಾಡಿದ ಅವಧಿ ಮತ್ತು ಅವರ ಕರಗತ ಮಾಡಿಕೊಂಡಂತಹ ವೇದಗಳ ಸಂಖ್ಯೆ ಆಧಾರದ ಮೇಲೆ, ಇದು ನೋಡ್ರಿ ಗಮನಿಸ್ರಿ, ವೇದಗಳ ಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ಏನ್ ಮಾಡ್ತಾ ಇದ್ರು, ಬಿರುದನ್ನ ನೀಡ್ತಾ ಇದ್ರು. ಏನು ಅಂತ ನಾವು ನೋಡೋದಾದ್ರೆ, ಮೊದಲೇದು ಪದವೀಧರರು. ಯಾರಿಗೆ ಪದವೀಧರರು ಅಂತ ಕರಿತಾ ಇದ್ರು? ಯಾರಿಗೆ ಪದವೀಧರರು ಅಂತ ಕರಿತಾ ಇದ್ರು ಅಂತಂದ್ರೆ, ಈ ಸದ್ ನಮ್ಮಲ್ಲಿ ಹೆಂಗೈತೆ ಅಂತಂದ್ರ 3 ವರ್ಷದ ಕೋರ್ಸ್, ಡಿಗ್ರಿ ಕೋರ್ಸ್ BA BCom BSc ಮಾಡಿದ್ರೆ ಪದವೀಧರರು ಅಂತ ನಾವು ಕರಿತಿದ್ವಿ. ಬಟ್ ಅವಾಗ ಪ್ರಾಚೀನ ಭಾರತದಲ್ಲಿ ಶಿಕ್ಷಣದ ವ್ಯವಸ್ಥೆಯಲ್ಲಿ ಪದವಿ ಅನ್ನೋದು ಆ ರೀತಿ ಇರ್ಲಿಲ್ಲ. 12 ವರ್ಷಗಳ ಕೋರ್ಸ್ ಸಂಪೂರ್ಣಗೊಳಿಸಿದವರಿಗೆ ಅಂತಂದ್ರೆ ಒಂದು ವೇದದ ಜ್ಞಾನವನ್ನ ಹೊಂದಿರುವವರಿಗೆ ಅಂತಂದ್ರೆ 12 ವರ್ಷಗಳ ಕೋರ್ಸ್ ಅನ್ನಾದ್ರೂ ಪೂರ್ಣಗೊಳಿಸ್ರಿ ಅಥವಾ ಒಂದು ವೇದದ ಜ್ಞಾನವನ್ನ ಹೊಂದಿದವ್ರಿಗೆ ಏನ್ ಮಾಡ್ತಿದ್ರು ಅವರು ಪದವೀಧರರು ಅಂತ ಹೇಳಿ ಅವ್ರಿಗೆ ಬಿರುದನ್ನ ನೀಡ್ತಾ ಇದ್ರು. ನೆಕ್ಸ್ಟ್ ಯಾವ ಬಿರುದು ನೀಡ್ತಾ ಇದ್ರು ಅಂತಂದ್ರೆ ವಾಸು. 24 ವರ್ಷಗಳ ಕೋರ್ಸ್ ಪೂರ್ಣಗೊಳಿಸಿದ ಅಥವಾ 2 ವೇದಗಳ ತಿಳುವಳಿಕೆ ಹೊಂದಿದವ್ರಿಗೆ ಏನ್ ಮಾಡ್ತಿದ್ರು, ವಾಸು ಅಂತ ಅವರು ಕರಿತಾ ಇದ್ರು. ಅಂತಂದ್ರೆ 24 ವರ್ಷಗಳ ಕೋರ್ಸರೇ ಪೂರ್ಣಗೊಳಿಸ್ರಿ ಅಥವಾ ಎರಡು ವೇದಗಳ ತಿಳುವಳಿಕೆ ಅವರಿಗೆ ಹೊಂದಿದ್ರು ಅಂತಂದ್ರೆ ಅವರಿಗೆ ವಾಸು ಅನ್ನೋ ಬಿರುದನ್ನ ನೀಡ್ತಾ ಇದ್ರು. ನೆಕ್ಸ್ಟ್ ರುದ್ರ.
16 ವರ್ಷಗಳ ಕೋರ್ಸ್ ಪೂರ್ಣಗೊಳಿಸಿದ ಅಥವಾ 3 ವೇದಗಳಲ್ಲಿ ಪಾರಂಗತದ ವ್ಯಕ್ತಿಗಳಿಗೆ ನೀಡ್ತಕ್ಕಂಥದ್ದು ಬಿರುದು ಯಾವ್ದಾಗಿತ್ತು ಅಂತಂದ್ರೆ ರುದ್ರ. ನೆಕ್ಸ್ಟ್ ಆದಿತ್ಯ. ಆದಿತ್ಯ ಅಂತ ಹೇಳಿಕೆ ಯಾರಿಗೆ ಬಿರುದನ್ನ ನೀಡ್ತಾ ಇದ್ರು ಅಂತಂದ್ರೆ 48 ವರ್ಷಗಳ ಶಿಕ್ಷಣದ ಅವಧಿಯನ್ನ ಪೂರ್ಣಗೊಳಿಸಿದ ಮತ್ತು 4 ವೇದಗಳಲ್ಲಿ, ಇದು ನೋಡ್ರಿ, 4 ವೇದಗಳಲ್ಲಿ ಕರಗತ ಮಾಡಿಕೊಂಡವ್ರಿಗೆ ಏನ್ ನೀಡ್ತಕ್ಕಂತ ಅತ್ಯುನ್ನತ ಬಿರುದು ಅಂತಂದ್ರೆ ಆದಿತ್ಯ ಅಂತ ಹೇಳಿಕೆ ಅವರು ಬಿರುದನ್ನ ನೀಡ್ತಾ ಇದ್ರು. ನೆಕ್ಸ್ಟ್ ವೇದಗಳು ನಾಲ್ಕು ವೇದಗಳಲ್ಲ, 4 ವೇದಗಳನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದು ಋಗ್ವೇದ, ಅತ್ಯಂತ ಪ್ರಮುಖವಾದದ್ದು ಮತ್ತು ಪ್ರಥಮವಾದಂತಹ ಋಗ್ವೇದ. ಇದು ಅತ್ಯಂತ ಹಳೆಯ ಮತ್ತು ಅತ್ಯಂತ ಮಹತ್ವದ ವೇದವಾಗಿದ್ದು 10,028 ಇದು ಬಹಳ ಇಂಪಾರ್ಟೆಂಟ್ ನೋಡ್ರಿ, ಇದು ಬಹಳ ಸಲ ಪ್ರಶ್ನೆಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದು ಪ್ರಶ್ನೆಗಳನ್ನ ಕೇಳಿದ್ದಾರೆ. 10,028 ಸ್ತೋತ್ರಗಳು ಮತ್ತು 10,600 ಶ್ಲೋಕಗಳನ್ನ ಒಳಗೊಂಡಿರ್ತಕ್ಕಂತಹ ವೇದ ಯಾವುದು ಅಂತ ಕೇಳಿದ್ರೆ ಅದು ಋಗ್ವೇದ. ಇದು ಅಗ್ನಿ ಮತ್ತು ಇಂದ್ರರಂತಹ ವೈದಿಕ ದೇವರುಗಳಿಗೆ ಪ್ರಾರ್ಥನೆಗಳನ್ನ ನೀಡ್ತಕ್ಕಂಥದ್ದ ಇದು ಒಳಗೊಂಡಿರ್ತಕ್ಕಂತಹ ವೇದ, ಇದು ಋಗ್ವೇದ. ನೆಕ್ಸ್ಟ್ ಸಾಮವೇದ. ಇದು ಸಾಮವೇದ 1549 ಶ್ಲೋಕಗಳನ್ನ ಒಳಗೊಂಡಿರ್ತಕ್ಕಂತಹ ಮಧುರ ಸ್ತೋತ್ರಗಳ ಸಂಗ್ರಹ ಆಗಿರ್ತಕ್ಕಂಥದ್ದು ಸಾಮವೇದ. ನೆಕ್ಸ್ಟ್ ಯಜುರ್ವೇದ. ಮೂರನೇ ವೇದ ಯಾವುದು ಅಂತಂದ್ರೆ ಯಜುರ್ವೇದ. ಮೂರನೆಯ ಪ್ರಮುಖ ವೇದ ಅದು ಯಜುರ್ವೇದ. ಪ್ರಾಥಮಿಕವಾಗಿ ಧಾರ್ಮಿಕ ಆಚರಣೆಗಳು ಮತ್ತು ಪೂಜೆಯಲ್ಲಿ ಬಳಸುವ ಗದ್ಯ ಮಂತ್ರಗಳಿಂದ ಕೂಡಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಯಜುರ್ವೇದ. ಅದ್ರ ಬಗ್ಗೆ ಅಲ್ಲಿ ಕೂಡ ಶಿಕ್ಷಣವನ್ನ ಹೇಳ್ತಾ ಇದ್ರು. ನೆಕ್ಸ್ಟ್ ನಾಲ್ಕನೆಯ ಮತ್ತು ಕೊನೆಯ ವೇದ ಯಾವುದು ಅಂತಂದ್ರೆ ಅಥರ್ವ ವೇದ. 760 ಸ್ತೋತ್ರಗಳ ಸಂಕಲನ, ಇದರಲ್ಲಿ ಹಲವು ಋಗ್ವೇದದಿಂದ ಎರವಲು ಪಡೆಯಲಾಗಿದೆ. ಇದು ಮಾಂತ್ರಿಕ ಸೂತ್ರಗಳು, ಇದು ನೋಡ್ರಿ ಇಂಪಾರ್ಟೆಂಟ್. ಮಾಂತ್ರಿಕ ಸೂತ್ರಗಳು ಮತ್ತು ವೈದಿಕ ಸಂಸ್ಕೃತಿ, ಆಡಳಿತ ಮತ್ತು ದೈನಂದಿನ ಜೀವನದ ಒಳನೋಟಗಳನ್ನ ಇದು ಒಳಗೊಂಡಿದೆ. ಪ್ರಶ್ನೆಯನ್ನ ಹೆಂಗ್ ಕೇಳ್ತಾರೆ ಅಂತಂದ್ರೆ 760 ಸ್ತೋತ್ರಗಳ ಸಂಕಲನ ಯಾವ ವೇದದಲ್ಲಿ ಇದೆ ಅಂತ ಹಿಂಗು ಕೇಳ್ತಾರೆ. ಮತ್ತೆ ಇನ್ನೊಂದ್ ಪ್ರಶ್ನೆ ಹೆಂಗ್ ಕೇಳ್ತಾರೆ ಅಂತಂದ್ರೆ ಮಾಂತ್ರಿಕ ಸ್ತೋತ್ರಗಳು ಯಾವ ವೇದದಲ್ಲಿ ಇದೆ ಅಂತಂದ್ರೆ ಅದು ಅಥರ್ವಣ ವೇದದಲ್ಲಿ ಇದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಪ್ರಾಚೀನ ಭಾರತದಲ್ಲಿ ಶಿಕ್ಷಕರ ವಿಧಗಳು. ಶಿಕ್ಷಕರು ಯಾರನ್ನ ಶಿಕ್ಷಕರು ಅಂತ ಕರಿತಾ ಇದ್ರು, ಹೇಗೆ ಶಿಕ್ಷಕರಂತ ಕರಿತಾ ಇದ್ರು? ಈ ಸದ್ಯ ನಮ್ಮಲ್ಲಿ ಹೆಂಗೈತಿ ಅಂತಂದ್ರೆ ಈಗ ಯೂನಿವರ್ಸಿಟಿ ಒಳಗ ಡಿಗ್ರಿ ಕಾಲೇಜ್ನೊಳಗ ಹೆಂಗಿರ್ತಾರ ಅಂತಂದ್ರೆ first assistant professor, associate professor, professor ಅಂತ ಹಿಂಗ ಡಿವೈಡ್ ಅನ್ನ ಮಾಡ್ತಾರಲ್ಲ. ಅಂತಂದ್ರೆ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಅಂತ ಹೇಳಿಕೆ. ಈ ಪ್ರಾಚೀನ ಭಾರತದಲ್ಲಿ ಶಿಕ್ಷಕರ ವಿಧಗಳು ಹೆಂಗಿದ್ದು ಅಂತ ಹೇಳಿ ನಾವು ಒಂದೊಂದಾಗಿ ನೋಡೋದಾದ್ರೆ ಮೊದಲನೇದಾಗಿ ಯಾವ್ದು ಬರುತ್ತಂತಂದ್ರೆ ಆಚಾರ್ಯ.
ಆಚಾರ್ಯ. ಆಚಾರ್ಯ ಹೆಂಗಂತಂದ್ರೆ ಶುಲ್ಕ ವಿಧಿಸದೆ ವೈದಿಕ ಜ್ಞಾನವನ್ನ ನೀಡ್ತಕ್ಕಂತ ಶಿಕ್ಷಕರಿಗೆ ಏನಂತ ಕರಿತಿದ್ರು ಅಂತಂದ್ರೆ ಆಚಾರ್ಯ ಅಂತ ಕರಿತಿದ್ರು. ನೆಕ್ಸ್ಟ್ ಬರೀ ಇವರು ಫೀಸ್ ಅನ್ನ ತಗೊಳ್ತಾ ಇರ್ಲಿಲ್ಲ, ಬರೀ ವೈದಿಕ ಜ್ಞಾನವನ್ನ ಅಷ್ಟೇ ನೀಡ್ತಾ ಇದ್ರು. ನೆಕ್ಸ್ಟ್ ಎರಡನೇದು ಉಪಾಧ್ಯಾಯ. ಯಾರಿಗೆ ಉಪಾಧ್ಯಾಯ ಅಂತಿದ್ರು ಅಂತಂದ್ರೆ ಜೀವನ ಉಪಯೋಗಕ್ಕಾಗಿ ವೇದಗಳ ಅಥವಾ ವೇದಾಂಗಗಳ ಒಂದು ಭಾಗವನ್ನ ಕಲಿಸಿದ ಶಿಕ್ಷಕರನ್ನ ಏನಂತ ಕರಿತಾ ಇದ್ರು ಅಂತಂದ್ರೆ ಉಪಾಧ್ಯಾಯ ಅಂತ ಕರಿತಾ ಇದ್ರು. ನೆಕ್ಸ್ಟ್ ಚರಕ. ಚರಕ ಅಂತ ಯಾ ಶಿಕ್ಷಕರಿಗೆ ಕರಿತಾ ಇದ್ರು ಅಂತಂದ್ರೆ ಚರಕ ಜ್ಞಾನವನ್ನ ಪಡೆಯಲು ಮತ್ತು ಹಂಚಿಕೊಳ್ಳಲು ಪ್ರಯಾಣಿಸಿದ ಅಲೆಮಾರಿ ವಿದ್ವಾಂಸರು ಯಾರು ಅಂತಂದ್ರೆ ಅಲೆಮಾರಿ ವಿದ್ವಾಂಸರು ಜ್ಞಾನವನ್ನ ಪಡೆಯಲು ಮತ್ತು ಹಂಚಿಕೊಳ್ಳಲು ಪ್ರಯಾಣಿಸಿ ಅಲೆದು ಅಂದ್ರೆ ಅಲೆಮಾರಿ ಜೀವನದ ಮುಖಾಂತರ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನ ನೀಡ್ತಕ್ಕಂಥದ್ದು ಮತ್ತು ವಾಪಸ್ ಅವರಿಂದ ಜ್ಞಾನವನ್ನ ಪಡ್ತಕ್ಕಂತಹ ಶಿಕ್ಷಕರಿಗೆ ಏನಂತ ಕರಿತಿದ್ರು ಅಂತಂದ್ರೆ ಚರಕರು ಅಂತ ಕರಿತಾ ಇದ್ರು. ನೆಕ್ಸ್ಟ್ ಗುರು. ಗುರು ಅಂತ ಯಾರಿಗೆ ಕರಿತಾ ಇದ್ರು ಅಂತಂದ್ರೆ ಶಿಕ್ಷಣ ನೀಡುತ್ತಾ ಕುಟುಂಬ ಜೀವನವನ್ನ ನಡೆಸಿದ ಶಿಕ್ಷಕನಿಗೆ ಏನಂತ ಕರಿತಾ ಇದ್ರು ಅಂತಂದ್ರೆ ಗುರು ಅಂತ ಕರಿತಾ ಇದ್ರು. ಅವರು ಶಿಕ್ಷಣವನ್ನು ಕೂಡ ನೀಡ್ತಾ ಇದ್ರು ಹಾಗೂ ತಮ್ಮ ಕೌಟುಂಬಿಕ ಜೀವನವನ್ನು ಕೂಡ ಅವರು ನಡೆಸ್ತಾ ಇದ್ರು. ಅಂತವ್ರಿಗೆ ಏನಂತ ಕರಿತಿದ್ರು, ಅಂತ ಶಿಕ್ಷಕರಿಗೆ ಗುರು ಅಂತ ಕರಿತಾ ಇದ್ರು. ನೆಕ್ಸ್ಟ್ ಯೌಜನ ಸತಿಕ ಯಾರಿಗೆ ಕರಿತಾ ಇದ್ರು ಅಂತಂದ್ರೆ ದೂರದ ಪ್ರದೇಶಗಳಿಂದ ವಿದ್ಯಾರ್ಥಿಗಳನ್ನ ಆಕರ್ಷಿಸಿದ ಅತ್ಯಂತ ಪ್ರಸಿದ್ಧ ವಿದ್ವಾಂಸರನ್ನ ಯೌಜನ ಸತಿಕ ಅಂತ ಕರಿತಾ ಇದ್ರು. ನೆಕ್ಸ್ಟ್ ಕೊನೆಯದಾಗಿ ಶಿಕ್ಷಕ. ಶಿಕ್ಷಕ ಅಂತ ಯಾರಿಗೆ ಕರಿತಾ ಇದ್ರು ಅಂತಂದ್ರೆ ನೃತ್ಯ ಮತ್ತು ಸಂಗೀತದಂತಹ ಕಲೆಗಳ ಬೋಧಕರು. ನೃತ್ಯ ಮತ್ತು ಸಂಗೀತ ಕಲೆಗಳನ್ನ ವಿದ್ಯಾರ್ಥಿಗಳಿಗೆ ನೀಡ್ತಕ್ಕಂತಹ ಗುರುಗಳಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ನೀಡ್ತಕ್ಕಂತಹ ಬೋಧಕರಿಗೆ ಅವರು ಶಿಕ್ಷಕರು ಅಂತ ಕರಿತಾ ಇದ್ರು. ಬೋಧನಾ ವಿಧಾನ. ಪ್ರಾಚೀನ ಭಾರತದಲ್ಲಿ ಬೋಧನಾ ವಿಧಾನ ಹೆಂಗಿತ್ತು ಅಂತ ನಾವು ನೋಡೋದಾದ್ರೆ ಮೊದಲೇದ್ದು ಮೌಖಿಕ ಬೋಧನೆ. ನಾನು ಆಗಳನೆ ಹೇಳ್ದೆ ನಾನು, ಮೌಖಿಕ ಬೋಧನೆಗಳು ಬಾಯಿ ಕಂಠಪಾಠ ಮಾಡೋದ್ರ ಮುಖಾಂತರ ಅವರು ಶಿಕ್ಷಕರಿಗೆ ಬೋಧನೆಯನ್ನ ಮಾಡ್ತಾ ಇದ್ರು. ಮೌಖಿಕ ಬೋಧನೆ. ಪುಸ್ತಕಗಳು ಕೈ ಬರಹ ಮತ್ತು ವಿರಳವಾಗಿದ್ದ ಕಾರಣ ಪಾಠಗಳನ್ನ ಮೌಖಿಕವಾಗಿ ಕಲಿಸಲಾಗುತ್ತಿತ್ತು. ಅಂತಂದ್ರೆ ಆಗಿನ ಕಾಲದೊಳಗ ಬುಕ್ಸ್, ಪಾಟಿ, ಪೆನ್ಸಿಲ್ ಮತ್ತು ಸ್ಮಾರ್ಟ್ ಬೋರ್ಡ್ಗಳು ಇರ್ಲಿಲ್ಲ. ಅವಾಗೆಲ್ಲ ಹೆಂಗ ಟೀಚಿಂಗ್ ಮಾಡ್ತಿದ್ರು ಅಂತಂದ್ರೆ ಮೌಖಿಕವಾಗಿ ಒಟ್ಟು ಬಾಯಿಲೆ ಹೇಳೋದು, ವಿದ್ಯಾರ್ಥಿಗಳನ್ನ ಅದನ್ನ ಕಂಠಪಾಠ ಬೈಪಾಟ್ ಮಾಡೋದ್ರ ಮುಖಾಂತರ ಅವರು ಶಿಕ್ಷಣವನ್ನ ಪಡಿತಾ ಇದ್ರು. ಅಲ್ಲಿ ಬೋಧನಾ ವಿಧಾನ ಹೆಂಗಿತ್ತು ಅಂತಂದ್ರೆ ಆಲಿಸುವುದು ಮತ್ತು ಕಂಠಪಾಠ ಮಾಡುವುದು ಅಂತಂದ್ರೆ ಕೇಳುವುದು, ಬೈಪಾಟ್ ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣವನ್ನ ಪಡಿತಾ ಇದ್ರು. ನೆಕ್ಸ್ಟ್ ಎರಡನೇ ಬೋಧನಾ ವಿಧಾನ ಯಾವುದು ಅಂತಂದ್ರೆ ಪ್ರಶ್ನೆ ಉತ್ತರ. ಪ್ರಶ್ನೆ ಉತ್ತರ. ವಿದ್ಯಾರ್ಥಿಗಳು ತಮ್ಮ ಗುರುಗಳೊಂದಿಗೆ ಚರ್ಚೆಗಳಲ್ಲಿ ತೊಡಗುತ್ತಾರೆ, ತಮ್ಮ ತಿಳುವಳಿಕೆಯನ್ನ ಹೆಚ್ಚಿಸಿಕೊಳ್ಳಲು ಪ್ರಶ್ನೆಗಳನ್ನ ಕೇಳುತ್ತಾರೆ. ಅಂತಂದ್ರೆ ಪ್ರಶ್ನೆಗಳನ್ನ ಕೇಳುವುದರ ಮುಖಾಂತರ ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ಒಂದು ವಿಷಯದ ಕುರಿತು ಜ್ಞಾನವನ್ನ ಸಂಪಾದನೆ ಮಾಡಿದ್ದಾರೆ, ಎಷ್ಟರ ಮಟ್ಟಿಗೆ ಆ ವಿಷಯ ಅವರಿಗೆ ಅರ್ಥ ಆಗಿತ್ತೆ ಅಂತ ಹೇಳಿಕೆ ಪರೀಕ್ಷೆ ಮಾಡ್ಲಿಕ್ಕ ಹೆಂಗ್ ಮಾಡ್ತಿದ್ರು ಅಂತಂದ್ರೆ ಪ್ರಶ್ನೆಗಳನ್ನ ಕೇಳುವುದು, ಅದರಿಂದ ಉತ್ತರವನ್ನ ಪಡಿತಕ್ಕಂತಹ ವ್ಯವಸ್ಥೆ ಅಲ್ಲಿ ಇರ್ತಾ ಇತ್ತು. ಗುರುಗಳೊಂದಿಗೆ ಚರ್ಚೆಯಲ್ಲಿ ವಿದ್ಯಾರ್ಥಿಗಳು ತೊಡಗ್ತಾ ಇದ್ರು. ಚರ್ಚೆ ಮಾಡೋದ್ರ ಮುಖಾಂತರ ತಮ್ಮ ಜ್ಞಾನವನ್ನ ಹೆಚ್ಚಿಸ್ಕೊಳ್ತಕ್ಕಂತ ವ್ಯವಸ್ಥೆ ಅಲ್ಲಿ ಇತ್ತು. ಮೂರನೇದಾಗಿ ಬೋಧನಾ ವ್ಯವಸ್ಥೆ ಹೇಗಿತ್ತು ಅಂತಂದ್ರೆ ಆಗ್ರಾ ಶಿಷ್ಯ ಅಂತಂದ್ರೆ ವಿದ್ಯಾರ್ಥಿ ಶಿಕ್ಷಕ ವ್ಯವಸ್ಥೆ ಇತ್ತು. ಅಂತಂದ್ರೆ ಹಿರಿಯ ಬುದ್ಧಿವಂತ ವಿದ್ಯಾರ್ಥಿಗಳನ್ನ ಕಿರಿಯ ವಿದ್ಯಾರ್ಥಿಗಳಿಗೆ ಕಲಿಸಲು ನಿಯೋಜಿಸಲಾಯಿತು. ಅಂತಂದ್ರೆ ಸೀನಿಯರ್ಸ್ ಸ್ಟೂಡೆಂಟ್ಗಳು ಜೂನಿಯರ್ಸ್ಗೆ ಕಲಿಸ್ತಕ್ಕಂತ ವ್ಯವಸ್ಥೆಯನ್ನ ಆಗ್ರಾ ಶಿಷ್ಯ ವಿದ್ಯಾರ್ಥಿ ಶಿಕ್ಷಕ ಅಂತ ಹೇಳ್ತಾ ಇದ್ರು. ಈ ಪ್ರಕ್ರಿಯೆಯಲ್ಲಿ ಇಬ್ಬರಿಗೂ ಪ್ರಯೋಜನ ಆಗ್ತಿ ಅಂತಂದ್ರೆ ಕಲಿಸೋದ್ರಿಂದ ಮತ್ತು ಕಲಿಯೋದ್ರಿಂದ ಇಬ್ಬರಿಗೂ ಕೂಡ ಅದು ಪ್ರಯೋಜನಕಾರಿ ಆಗ್ತಕ್ಕಂತಹ ವ್ಯವಸ್ಥೆ ಅಲ್ಲಿತ್ತು. ಫ್ರೆಂಡ್ಸ್, ಒಂದ್ ನಿಮಿಷ. ಫ್ರೆಂಡ್ಸ್, ಇವತ್ತಿನ ಚಾಪ್ಟರ್ನೊಳಗ ನೀವು ಇಷ್ಟೆಲ್ಲ ನೋಡಿದ್ರಿ. ಏನ ನೋಡಿದ್ರಿ ಅಂತಂದ್ರೆ ಗುರುಕುಲ ವ್ಯವಸ್ಥೆಯನ್ನ ನೋಡಿದ್ವಿ ನಾವು, ಮತ್ತು ಶಿಕ್ಷಕರು ಯಾರಿಗೆಲ್ಲ ನಾವು ಶಿಕ್ಷಕರಂತ ಕರಿತಾ ಇದ್ರು ಪ್ರಾಚೀನ ಭಾರತದಲ್ಲಿ ಅನ್ನೋದನ್ನ ನಾವು ಇವತ್ತಿನ ಕ್ಲಾಸ್ ನಲ್ಲಿ ತಿಳ್ಕೊಂಡ್ವಿ. ಮತ್ತೆ ಬೋಧನಾ ವ್ಯವಸ್ಥೆ ಹೆಂಗಿತ್ತು ಮತ್ತು ವೇದಗಳನ್ನ ನಾವು ಇವತ್ತಿನ ಕ್ಲಾಸ್ ಅಲ್ಲಿ ನಾವು ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಏನ್ ನೋಡೋಣ ಅಂತಂದ್ರೆ ಪ್ರಾಚೀನ ಭಾರತದಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳು ಯಾವ್ಯಾವಿದ್ದು ಅಂತಂದ್ರೆ ನಳಂದ ವಿಶ್ವವಿದ್ಯಾಲಯ, ತಕ್ಷಶಿಲಾ ವಿಶ್ವವಿದ್ಯಾಲಯಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಫ್ರೆಂಡ್ಸ್, ನನ್ನ ಕ್ಲಾಸ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ. ನಿಮ್ಗೆ ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅಂತಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಫ್ರೆಂಡ್ಸ್, ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.